ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಆಲ್ಮೋಸ್ಟ್ 60 days learning class ಈ ಶುಕ್ರವಾರ ಇರುತ್ತೆ, ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಇವತ್ತು ಸ್ಟೂಡೆಂಟ್ಸ್ಗೆ ನೋ ಟ್ರೇಡ್ ಅಂತಲೇ ಹೇಳಿದ್ದೀನಿ, because ಇವತ್ತು ಟ್ರೇಡ್ ಸಿಗೋದಕ್ಕೆ ತುಂಬಾ ಕಷ್ಟ ಮಾರ್ಕೆಟಲ್ಲಿ, very difficult to trade. <clears throat> Because ನಿನ್ನೆ ಶಾರ್ಪ್ ಫಾಲ್ ಕೂಡ ಬಂದಿದೆ. ಮಾರ್ಕೆಟ್ ಗ್ಯಾಪ್ ಅಪ್ ಆದರೆ ಮಾರ್ಕೆಟಲ್ಲಿ ಸೈಡ್ ವೇಸ್ ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿದ್ದೀನಿ. ಸೇಮ್ ವೇ ಅದೇ ಥರ ಮಾರ್ಕೆಟಲ್ಲಿ ಇವತ್ತು very high probability inside candle ಆಗೋ ಚಾನ್ಸಸ್ ಜಾಸ್ತಿನೇ ಇದೆ. ಸೊ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾರೆ, almost done for the day, no more trades. So like in the money trade ಮಾಡಿದ್ದೀನಿ, because market slow ಇಶ್ ಇದೆ. ಇನ್ the money trade ಮಾಡಿರೋದ್ರಿಂದ ಮಾರ್ಕೆಟಲ್ಲಿ just I finish my day ಅಂತಲೇ ಅಂದ್ಕೊಳ್ತೀನಿ, ಓಕೆನಾ. ಸೊ ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಇವತ್ತು ಏನು ಮಾಡಿದೆ, ಮಾರ್ಕೆಟ್ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಮಾರ್ಕೆಟ್ ನಿಮಗೆ ಎಕ್ಸಾಕ್ಟಾಗಿ ಮಿಡಲಲ್ಲಿ ಓಪನ್ ಆಗಿದೆ, ಓಕೆನಾ. ಮಿಡಲಲ್ಲಿ ಓಪನ್ ಆಗಿ ರೆಸಿಸ್ಟೆನ್ಸ್ ಇರೋದ್ರಿಂದ ಒಂದೊಂದೇ candle positive negative positive negative ಎರಡೂ ಬರ್ತಾ ಇದೆ. ಒಂದು ನೆಗೆಟಿವ್ ಕ್ಯಾಂಡಲ್ಲು, ಒಂದು positive candle, negative candle. So ಇವಾಗ ಇದನ್ನು ಬ್ರೇಕ್ಔಟ್ ಆಗುತ್ತಾ? No idea. ಇದನ್ನು ಬ್ರೇಕ್ಔಟ್ ಆಗ್ಲೂಬೋದು, ಆಗದಲ್ಲೇ ಇರ್ಲೂಬೋದು. ಬಟ್ ಸ್ಟಿಲ್ ಮಾರ್ಕೆಟಲ್ಲಿ ರೆಸಿಸ್ಟೆನ್ಸ್ ತುಂಬಾ ಇದೆ, ಓಕೆನಾ. Because sharp fall ಇರೋದ್ರಿಂದ ಮಾರ್ಕೆಟಲ್ಲಿ ರೆಸಿಸ್ಟೆನ್ಸ್ ಝೋನಲ್ಲಿರೋದೆ ಮಾರ್ಕೆಟ್ ರೆಸಿಸ್ಟೆನ್ಸ್ ಝೋನಲ್ಲಿದೆ. ಸೊ ಹಾಗಾಗಿ ಡೆಫಿನೆಟಾಗಿ ಮಾರ್ಕೆಟು ಇಲ್ಲಿಂದ ಫಾಲ್ ಎಕ್ಸ್ಪೆಕ್ಟೇಷನ್ ಕೂಡ ಇರುತ್ತೆ ಮಾರ್ಕೆಟಲ್ಲಿ. ಸೊ ಸೇಮ್ ವೇ, ಬಟ್ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿರೋ ರೀಸನ್ ಕೂಡ ಅಷ್ಟೇ. ಓವರ್ ಆಲ್ ಸ್ಟ್ರಕ್ಚರ್ ಬುಲ್ಲಿಶ್ ಇರೋದ್ರಿಂದ ಮಾರ್ಕೆಟಲ್ಲಿ I took a call side trade. So call side ಟ್ರೇಡಲ್ಲಿ ಕೂಡ ಪ್ರಾಫಿಟ್ ಮಾಡ್ಬೋದು ಅನ್ನೋದು ಗೊತ್ತಿತ್ತು. ಎಕ್ಸಾಕ್ಟಾಗಿ ಮಾರ್ಕೆಟ್ ಇಲ್ಲಿಗೆ ರಿಟ್ರೇಸ್ ಆದಾಗಲೇ ನಾನು ತೊಗೊಂಡೆ. ರಿಟ್ರೇಸ್ಮೆಂಟ್ ಆದಮೇಲೆ ನಾನು ಹೋಲ್ಡ್ ಮಾಡಿದರೆ I guess ಇನ್ನೂ ಸ್ವಲ್ಪ ಜಾಸ್ತಿ ಪಾಯಿಂಟೇ ಸಿಗ್ತಿತ್ತು. ಹೋಲ್ಡ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ಸೊ ನಂದು ಎಷ್ಟಿದೆ ಅಷ್ಟಕ್ಕೆ ಪ್ರಾಫಿಟ್ ಮಾಡ್ಕೊಂಡು ಹೋಗ್ತೀನಿ, because ಸ್ವಲ್ಪ ಬ್ಯುಸಿ ಇದ್ದೀನಿ, ಇವತ್ತು ವರ್ಕ್ ಇದೆ, ಔಟ್ಸೈಡ್ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿನೇ ಈ ಟ್ರೇಡ್ ಕಂಪ್ಲೀಟ್ ಆದಮೇಲೆ ಜಸ್ಟ್ ನಿಮಗೊಂದು ಯೂಟ್ಯೂಬ್ ವೀಡಿಯೋ ಮಾಡಿ ಹೋಗೋಣ ಅಂತ ಅಷ್ಟೇ. ಇವತ್ತಂತೂ ಸ್ಟೂಡೆಂಟ್ಸ್ಗೆ no trade, no messages, I know that, because market is in short fall, sharp fall, complete up side down side. So middle ಆದ್ದರಿಂದ ಮಾರ್ಕೆಟ್ is side ways ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಹಾಗಾಗಿನೇ ನೋ ಟ್ರೇಡ್ ಅಂತ ಹೇಳಿದ್ದೆ. So that is what, no ಟ್ರೇಡಲ್ಲೇ, no trading ಝೋನಲ್ಲೇ ಇದೆ ಮಾರ್ಕೆಟು. ಇಲ್ಲಿ ಟ್ರೇಡ್ ಮಾಡೋಕ್ಕೆ ಹೋದರೆ ನೀವು ಲಾಸ್ಟ್ ಸ್ಟಾಪ್ ಲಾಸ್ನ ಎಷ್ಟು ಸಲ ಅಂತ ಕೊಡ್ತೀರಾ? ಸ್ಟಾಪ್ ಲಾಸ್ ಕೊಡ್ತಲೇ ಇರಬೇಕಾಗತ್ತೆ. ಮಾರ್ಕೆಟ್ ಅಪ್ ಹೋಗ್ತಾ ಇರುತ್ತೆ, ಡೌನು ಬರ್ತಾ ಇರುತ್ತೆ, ಸಡನ್ನಾಗಿ ಉಲ್ಟಾನು ತಿರುಗ್ತಾ ಇರುತ್ತೆ. ಹಾಗಾಗಿನೇ ಅದಕ್ಕೋಸ್ಕರನೇ ಮಾರ್ಕೆಟಲ್ಲಿ ಇವತ್ತಿದ್ದನ್ನು ನೋ ಟ್ರೇಡಿಂಗ್ ಝೋನ್ ಅಂತ ಹೇಳಿದ್ದೆ. ಓಕೆ, ಇಷ್ಟು ಲೈಕು ನಾನು ಸ್ಟೂಡೆಂಟ್ಸ್ ಕೇಳಿದ್ದು ಮತ್ತು ನಾನು ನಿಮಗೆ ಗೈಡ್ ಮಾಡಿದ್ದು. ಸೊ ಕಲಿಬೇಕು ಅನ್ನೋರು ನಂದು 60 days learning class ಈ ಶುಕ್ರವಾರ ಇದೆ, ಶುಕ್ರವಾರಕ್ಕೆ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಕಲಿಬೋದು, ಓಕೆನಾ. Let see what Bank Nifty doing. Bank Nifty ಹಾಗೆ same picture perfect Bank Nifty ಅಂದ್ಕೊಳ್ತೀನಿ. ಬ್ಯಾಂಕ್ ನಿಫ್ಟಿ ಕೂಡ ಪಿಕ್ಚರ್ ಪರ್ಫೆಕ್ಟೇ ಆಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ಮಾರ್ಕೆಟಲ್ಲಿ ಬ್ಯಾಂಕ್ ನಿಫ್ಟಿ ಕೂಡ ಮಿಡಲ್ ಝೋನಲ್ಲಿ ಸೈಡ್ ವೇಸಲ್ಲೇ ಟ್ರೇಡ್ ಮಾಡ್ತಾ ಇದೆ. ಈ ಥರ ಸೈಡ್ ವೇಸಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ ಡಿಫಿಕಲ್ಟ್ ಟು ಟ್ರೇಡ್, ಓಕೆನಾ. ಸೊ ಆಲ್ವೇಸ್ ಮಾರ್ಕೆಟಲ್ಲಿ ಈ ಥರ ದಿನಗಳನ್ನು ಕೂಡ ನೀವು ನೋಡ್ತೀರಾ, ಈ ಥರ ದಿನಗಳಲ್ಲೂ ಕೂಡ ಟ್ರೇಡ್ ಮಾಡಬೇಕಾಗಿ ಬರುತ್ತೆ. ಆವಾಗ ಆಲ್ವೇಸ್ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.